ಯಶವಂತ ಟಿ ಯಶವಂತ ಕರ್ನಾಟಕ ಪ್ರಾಂತ ರೈತ ಸಂಘ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಖಾದ್ಯ ತೈಲ ಆಮದನ್ನು ನಿಯಂತ್ರಿಸಬೇಕು ಅಂತ ಕೆ ಪಿ ಆರ್ ಎಸ್ ಇವತ್ತು ಆಗ್ರಹ ಮಾಡ್ತಾ ಇದೆ ತುಮಕೂರು ಜಿಲ್ಲೆ ಮತ್ತು ಕರ್ನಾಟಕ ರಾಜ್ಯದ ಉಬ್ಬರಿ ಬೆಳೆಗಾರರು ಬೆಲೆ ಕುಸಿತವನ್ನು ಅನುಭವಿಸ್ತಾ ಇದ್ದಾರೆ ಇದಕ್ಕೆ ನೇರವಾದ ಕಾರಣ ಕೇಂದ್ರ ಸರ್ಕಾರ ಅನುಸರಣೆ ಮಾಡ್ತಾ ಇರುವಂಥ ತಪ್ಪು ಆಮದು ನೀತಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ತನಕ ಸುಂಕವೇ ಇಲ್ಲ ಬಹುತೇಕ ಅನ್ನುವಂಥ ರೀತಿಯ ಆಮದು ತೈಲ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ ಇದರಿಂದ ಕ ಕೊಬ್ಬರಿ ಬೆಳೆಗಾರರ ಬೆಲೆ ಕುಸಿತ ಮುಂದುವರಿತಾ ಇದೆ ಈ ವರ್ಷ ಖರೀದಿ ಮಾಡೋದಕ್ಕೆ ನಿಗದಿ ಮಾಡಿದ್ದ ಅರುವತ್ತೆರಡೂವರೆ ಸಾವಿರ ಕ್ವಿಂಟಲ್ ಕೊಬ್ಬರಿ ಈಗಾಗಲೇ ಗುರಿ ಮುಟ್ಟಿರೋದ್ರಿಂದ ನಫೇಡು ಖರೀದಿಯನ್ನು ನಿಲ್ಲಿಸಿದೆ ಈ ತಕ್ಷಣ ಎಲ್ಲ ರೈತರು ಬೆಳೆದಿರುವಂಥ ಕೊಬ್ಬರಿಯನ್ನು ಯಾವುದೇ ಸರತ್ತಿಲ್ಲದೆ ಖರೀದಿ ಮಾಡಬೇಕು ವರ್ಷ ಪೂರ್ತಿ ಖರೀದಿ ಕೇಂದ್ರ ತೆರೀಬೇಕು ಕೇಂದ್ರದ ಬಿ ಜೆ ಪಿ ಸರ್ಕಾರ ಕೊಬ್ಬರಿ ರೈತರಿಗೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಮರೆಮಾಚಿ ರೈತರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ಕೊಬ್ಬರಿ ರೈತರು ಇವತ್ತು ರಾಜ್ಯದಲ್ಲಿ ಮತ್ತು ತುಮಕೂರು ಜಿಲ್ಲೆ ಅನುಭವಿಸ್ತಾ ಇರುವಂಥ ಬವಣೆಗೆ కేంద్రద బిజెపి సర్కే నేరవాణి అంత కర్ణాటక ప్రాంతీయ సంఘ ఆపదస్ ఫిబ్రవరి హినారనే తారీఖు కేంద్రద రైతు విరోధి బజెట్ ఖండి రాజ్యద్యంత ఎలా జిల్లా తాలూకు కేంద్ర రైత కార్మికర బృహత్ ప్రతిభనా మెరవికయ ఇట్కొండీ సతత హత్త రైతు విరోధి బజెట్ నరేంద్ర మోదీవారు ఫిబ్రవరి ఒ తారీఖు మండసారు చునవణ వర్షదల్ కూడా ರೈತರಿಗಾಗಲಿ ಕೃಷಿಕಾಗಲಿ ಯಾವುದೇ ಪರಿಹಾರವನ್ನು ಕೊಟ್ಟಿಲ್ಲ ಹಿಂದಿನ ಎಲ್ಲ ಬಜೆಟ್ಗಳ ರೀತಿ ಈ ಬಜೆಟಲ್ಲೂ ಕೂಡ ಗ್ರಾಮೀಣಾಭಿವೃದ್ಧಿಗೆ ಕೃಷಿ ರಂಗಕ್ಕೆ ಉದ್ಯೋಗಾಂತರಿಗೆ ಆಹಾರ ಭದ್ರತೆಗೆ ರೈತರ ಕಲ್ಯಾಣಕ್ಕೆ ತುಂಬ ಕಡಿಮೆ ಹಣವನ್ನು ಮೀಸಲಿಟ್ಟಿದ್ದಾರೆ ಅನುದಾನ ಕಡಿತ ಮಾಡಿದ್ದಾರೆ ಹೋದ ವರ್ಷ ಕೃಷಿ ರಂಗಕ್ಕೆ ಮೀಸಲಾಗಿದ್ದಂಥ ಒಂದು ಲಕ್ಷ ಕೋಟಿ ರೂಪಾಯಿನ ಬಳಕೆ ಮಾಡಿದನೇ ಮತ್ತೆ ವಾಪಸ್ಸು ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಗೆ ಸರೆಂಡರ್ ಮಾಡಿರ್ತಕ್ಕಂಥ ರೈತ ವಿರೋಧಿ ನೀತಿಯಲ್ಲಿ ಅನುಸರಣೆ ಮಾಡಿದೆ ಮಾತ್ರ ಅಲ್ಲ ಕರಾಳ ಕೃಷಿ ಕಾಯ್ದೆಗಳು ಯಾವ ಕೃಷಿ ಕಾಯ್ದೆಗಳ ವಿರುದ್ಧ ರೈತರು ವರ್ಷಗಟ್ಟಲೆ ಹೋರಾಟ ಮಾಡಿ ಕಾಯ್ದೆಯನ್ನು ರದ್ದುಪಡಿಸಿದ್ರೋ ಆ ಕಾಯ್ದೆಗಳನ್ನು ಈ ಬಜೆಟ್ ಮೂಲಕ ಹಿಂಭಾಗಲಿಂದ ತರ್ತಕ್ಕಂಥ ಒಂದು ಹತಾಶ ಪ್ರಯತ್ನವನ್ನು ಮಾಡಿದೆ ತನ್ನ ರೈತ ವಿರೋಧಿ ನೀತಿಯನ್ನು ಮರೆಮಾಚುವ ಉದ್ದೇಶಕ್ಕಾಗಿ ಎಂ ಎಸ್ ಸ್ವಾಮಿನಾಥನ್ ಮತ್ತು ಚೌಧರಿ ಚರಣ್ ಸಿಂಗ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿದೆ ಇದು ಎಮ್ ಎಸ್ ಸ್ವಾಮಿನಾಥನ್ ವರದಿ ಜಾರಿ ಮಾಡೋದಕ್ಕೆ ಕಿಂಚಿತ್ತೂ ಪ್ರಯತ್ನ ಮಾಡದ ಎಮ್ ಎಸ್ ಪಿ ಕಾನೂನು ತರದೇ ಇರತಕ್ಕಂಥ ಕೇಂದ್ರ ಸರ್ಕಾರದ ಒಂದು ಹತಾಶ ಯತ್ನ ಅನ್ನುವಂಥದ್ದನ್ನು ನಾವು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಫೆಬ್ರವರಿ ಹದಿನಾರನೇ ತಾರೀಕು ಕರ್ನಾಟಕ ರಾಜ್ಯ ಸರ್ಕಾರ ಬಜೆಟ್ ಮಂಡಿಸ್ತಾ ಇದೆ ನಿನ್ನೆ ಬಜೆಟ್ ಪೂರ್ವ ಸಮಾಲೋಚನೆಗೆ ರೈತ ಸಂಘಟನೆಗಳ ಜೊತೆ ಮಾತುಕತೆ ಕರೆದಿದ್ದರು ನಾವು ರಾಜ್ಯದಲ್ಲಿ ಬರಗಾಲ ಇದೆ ಕೃಷಿ ಬಿಕ್ಕಟ್ಟಿದೆ ಇದಕ್ಕೆ ಜನರಿಗೆ ನೆರವಾಗುವಂಥ ರೀತಿಯ ರೈತ ಪರ ಬಜೆಟನ್ನು ಮಂಡಿಸಬೇಕು ಅಂತ ಒತ್ತಾಯ ಮಾಡಿದ್ದೀವಿ ರೈತ ಪರ ಮತ್ತು ಜನಪರ ಬಜೆಟನ್ನು ಮಂಡಿಸಬೇಕು ಅಂತೇಳಿ ಸಿದ್ದರಾಮಯ್ಯ ಸರ್ಕಾರವನ್ನು ಕರ್ನಾಟಕ ಪ್ರಾಂತ ರೈತ ಸಂಘ ಆಗ್ರಹಿಸ್ತದೆ ರಾಜ್ಯದಾದ್ಯಂತ ಇರುವಂಥ ಬಗರ್ಕುಂ ಸಾಗುವಳಿದಾರರನ್ನು ಅರಣ್ಯ ಇಲಾಖೆ ಮೂಲಕ ಇವತ್ತು ಉತ್ತಲಿಸ್ತಾ ಇದ್ದಾರೆ ಕಂದಾಯ ಇಲಾಖೆಯ ಭೂಮಿಯನ್ನು ಅರಣ್ಯ ಇಂಡೀಕರಣ ಮಾಡಿ ಅರಣ್ಯ ಇಲಾಖೆಯನ್ನು ಚೂಬಿಟ್ಟು ಅರ್ಜಿ ಪೆಂಡಿಂಗ್ ಇದ್ದರೂ ಕೂಡ ಸಕ್ರಮ ಕೋರಿ ಅರ್ಜಿಗಳು ಪೆಂಡಿಂಗ್ ಇದ್ದರೂ ಕೂಡ ಇವತ್ತು ದಬ್ಬಾಳಿಕೆ ಮಾಡೋದ್ರ ನೋಡಿಕೊಂಡು ಒಕ್ಕಲೆಪ್ಪಿಸ್ತಾ ಇದೆ ಈ ಕ್ರಮವನ್ನು ನಿಲ್ಲಿಸಬೇಕು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಆಶ್ವಾಸನೆ ಕೊಟ್ಟಿದ್ರಿ ನಾವು ಅಧಿಕಾರಕ್ಕೆ ಬಂದರೆ ಎಲ್ಲ ಹರಿಹರ ಪಗರು ಕುಂದು ಭೂಮಿ ಕೊಡ್ತೀನಿ ಅಂತ ಈಗ ನಿಮ್ಮ ಕಂದಾಯ ಮಂತ್ರಿ ಮತ್ತು ಅರಣ್ಯ ಮಂತ್ರಿ ಇಬ್ಬರು ಸೇರಿಕೊಂಡು ರೈತರನ್ನು ಒಕ್ಕಲೆ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಈ ಒಕ್ಕಲಿಗಿಸುವ ಕೆಲಸಕ್ಕೆ ತಡೆ ನೀಡಬೇಕು ಭೂಮಿ ಹಕ್ಕು ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ